ಚಿಕ್ಕಬಳ್ಳಾಪುರದಿಂದ ಬರ್ತಿದ್ದ ಕಾರು ಡಿಕ್ಕಿಯಾಗಿದ್ದು, ಮೂವರು ಸ್ನೇಹಿತರು ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ. ಮೊದಲು ಡಿವೈಡರ್ಗೆ ಕಾರು ಡಿಕ್ಕಿಯಾಗಿ ಎದುರು ಬರ್ತಿದ್ದ ಬಸ್ಸಿಗೆ ಡಿಕ್ಕಿ ಹೊಡೆದ ಪರಿಣಾಮ ಮೂವರು ಸ್ನೇಹಿತರ ದೇಹ ಛಿದ್ರ ಛಿದ್ರವಾಗಿದೆ. ಕಾರು ಮತ್ತು ಬಸ್ಸಿನ ಡಿಕ್ಕಿ ರಭಸಕ್ಕೆ ಕಾರು ಸಂಪೂರ್ಣ ಜಖಂ ಆಗಿದ್ದು, ಬೆಂಗಳೂರು ಟು ಹೈದರಾಬಾದ್ ರಾಷ್ಟ್ರೀಯ ಹೆದ್ದಾರಿ ನಲವತ್ನಾಲ್ಕರಲ್ಲಿ ಈ ಘಟನೆ ನಡೆದಿದೆ. ಸಾದಹಳ್ಳಿ ಗ್ರಾಮದ ಮನೋಜ್, ಸುಮನ್ ಹಾಗೂ ಮೋಹನ್ ಸಾವನ್ನಪ್ಪಿದ್ದು, ಮೃತರ ಪಾರ್ಥಿವ ಶರೀರಗಳನ್ನು ಸ್ಥಳೀಯ ಆಸ್ಪತ್ರೆಗೆ ರವಾನೆ ಮಾಡಲಾಗಿದೆ. ದೇವನಹಳ್ಳಿ ಸಂಚಾರಿ ಪೊಲೀಸ್ ಠಾಣೆಯಲ್ಲಿ ಈ ಪ್ರಕರಣ ದಾಖಲಾಗಿದೆ.
ನೀವು ಬನ್ನಿ, ಇಂಜೂರ್ಡ್ ಆಗಿರೋ ಬನ್ನಿ.
ಕೆಲವರು ಲೈಟ್ ಇಂಜೂರ್ ಆಗಿರಲ್ಲ, ಬಸ್ಸಲ್ಲಿ ಹೋಗ್ಬಿಟ್ಟಿದ್ದಾರೆ ಬೇರೆ ಬಸ್ಸಲ್ಲಿ.
ಇಲ್ಲ, ಆಯ್ತು. ಇವರು ಇನ್ನೊಂದು ಕಳಿಸಿ. ಇನ್ನೊಂಚೂರು ಮುಂದಕ್ಕೆ ಇನ್ನೊಂಚೂರು ಇನ್ನೊಂಚೂರು ಮುಂದಕ್ಕೆ ಅಮ್ಮ ನೀನು. ಇಲ್ಲ, ಇವ್ರು ಮೂರು ಜನ ಇಂಜೂರ್ಡ್, ಇವ್ರು ಮೂರು ಜನ ಇಂಜೂರ್ಡ್. ಇಲ್ಲ ಇಲ್ಲ ಇಲ್ಲ, ಇನ್ನೊಂದು ಇನ್ನೊಂದು ಗಾಡಿ ಬೇಕು, ಇನ್ನೊಂದು ಗಾಡಿ ಬೇಕು.
ಹೊಸ ಗಾಡಿ.
ಊಟಕ್ಕೆ ಅಂತ ಮಾಮೂಲಿಯಾಗಿ ಹೋಗಿದ್ರು. ಊಟಕ್ಕೆ ಹೋಗಿ ಬರಬೇಕಾದ್ರೆ ಏನು ಹೊಸ ರೋಡ್ ಏನು ಆಗ್ತಾಯಿದೆ, ಟಾರ್ ಹಾಕಿದ್ದಾರೆ, ಅಲ್ಲಿ ಏನು ವೈಟ್ ಟ್ಯಾಪಿಂಗ್ ಏನು ಇಲ್ದಿರ ಕನ್ಫ್ಯೂಸ್ ಆಗಿ ಅಲ್ಲಿ ಬರಬೇಕಾದ್ರೆ ಲೈಟ್ ಏನೋ ಎಲ್ ಇ ಡಿ ಲೈಟ್ಗಳಿದ್ದು, ಮೇನ್ ವೈಟ್ ಟ್ಯಾಪಿಂಗ್ ಇದ್ದರೆ ಅವ್ರ ಸೈಡ್ ಬರೋಕ್ಕೆ ಸರಿ ಹೋಗ್ತಾ ಇತ್ತು. ವೈಟ್ ಟ್ಯಾಪಿಂಗ್ ಇಲ್ದಿರಾಗಿರೋದ್ರಿಂದ ಬಲ್ಕ್ ಬಿದ್ದಿರೋದ್ರಿಂದ ಅದೊಂದು ಅಂದಾಜು ಸಿಗ್ದಿರೋದಾಗಿದೆ. ಏನೋ ತುಂಬ ಒಳ್ಳೆ ಹುಡುಗರು, ಏನು ನಮ್ಮ ಸಾದಹಳ್ಳಿಯಲ್ಲಿ ಏನು ನಮ್ಮ ಮೋಹನು, ಸಾಗರು, ಸುಮನ್ ತುಂಬಾ ಒಳ್ಳೆ ಹುಡುಗರು. ಊರಲ್ಲೇ ತುಂಬಾ ಈಗೇನು ಸೂತಕ ಛಾಯೆ ಥರ ಆಗಿದೆ. ಯಾರೂ ಕೂಡ ಎಲ್ಲಿ ಒಂದು ನೆಮ್ಮದಿಯಾಗಿ ಇರೋಕ್ಕಾಗ್ತಾಯಿಲ್ಲ ಊರಲ್ಲಿ. ಈ ಥರ ಹುಡುಗರನ್ನ ಕಳ್ಕೊಂಬಿಟ್ರಲ್ಲಪ್ಪ ಅಂತ ಎಲ್ಲ ಒಂದು ಕಡೆ ಜೊತೆಲಿರೋಂಥ ಎಲ್ಲರಿಗೂ ತುಂಬಾ ಬೇಜಾರು. ಆದರೂ ಏನು ಈ ರೋಡ್ ಕೆಲಸ ನಡೀತಿದೆ, ಅದನ್ನು ಒಂದು ಮಾಡಬೇಕಾದ್ರೆ ಒಂದು ಶಿಸ್ತುಬದ್ಧವಾಗಿ ಮಾಡಬೇಕು. ಅಲ್ಲಿ ಏನೋ ಒಂದು ಇಮ್ಡಿಯೇಟ್ಲಿ ಆದ ತಕ್ಷಣ ಒಂದು ವೈಟ್ ಟೇಪಿಂಗ್ ಆಗೋದಾಗಿರಲಿ ಅವೆಲ್ಲ ಮಾಡಬೇಕು. ಇಮ್ಡಿಯೇಟ್ಲಿ ಏನೂ ಮಾಡಿಲ್ಲ ಅಂದರೆ ಸಡನ್ನಾಗಿ ಟಾರ್ ಹಾಕೋ ಕೆಲಸ ನಡ್ತದೆ. ಈಗ ಏನು ನಮ್ಮ ಟೌನಲ್ಲೂ ನೋಡಿ ಅದು ಸಿಮೆಂಟ್ ರೋಡ್ ನಡೀತಾ ಇದೆ, ಅವರು ಎಲ್ಲಂದ್ರಲ್ಲಿ ರೋಡ್ ಅಡ್ಡ, ಅಲ್ಲೂ ಟಾರ್ ಹಾಕ್ತಾಯಿದ್ದಾರೆ. ಅವರು ಕೂಡ ಟಾರ್ ರೋಡ್ ಇಲ್ಲಿ ರಾಡಿ ಸಕಲ್ ಮುಗಿದ್ರೂ ಕೂಡ ವೈಟ್ ಟಾಪಿಂಗ್ ಏನೂ ಆಗದಿರೋ ಅವ್ರ ಪಾಡ್ಗೆ ಅವ್ರು ಸಿಮೆಂಟ್ ಹಾಕೊಂಡೇ ಇದ್ರೆ ಅದು ಬ್ಲಾಕಲ್ಲಿ ಇದ್ದಿದ್ದು ರಾತ್ರಿಯಲ್ಲಿ ಬೆಳಗ್ಗೆ ಓಡಿಸೋದಕ್ಕಿಂತ ರಾತ್ರಿ ಹಿಂದಿದ್ದು ಕನ್ಫ್ಯೂಸ್ ಆಗ್ತದೆ ನೋಡಿ. ಇವರು ಇದರಲ್ಲಿ ಲೇಟ್ ಆಗೋದಕ್ಕೆ ಎಲ್ಲ ಒಂದು ಕಡೆ ನಮ್ಮ ಊರಲ್ಲಿ ಇಂಥ ಒಳ್ಳೆ ಹುಡುಗನ ಕಳ್ಕೊಂಡಿರೋದು ಎಲ್ಲ ಒಂದು ಕಡೆ ನಮ್ಮ ಕಡೆ ತುಂಬಾ ಅದು ದುಃಖ ವಿಷಯ. ಇದನ್ನು ಜೀರ್ಣ ಮಾಡೋಕ್ಕೆ ಆಗ್ತಾ ಇಲ್ಲ. ಎಲ್ಲ ಒಂದು ಕಡೆ ನಾವು ಈ ಇತಿಹಾಸದಲ್ಲೇ ಒಂದು ಭೀಕರ ಅಪಘಾತ ಇದು. ಇದು ಕಡೆ ತುಂಬಾ ನೋವು. ಯಾಕಂದರೆ ಈ ಥರ ವಹಿಸ್ಕೊಂಡಿರೋ ಹುಡುಗರು ಇಬ್ಬರು ಹುಡುಗರಿಗೆ ಇನ್ನೂ ಮದುವೆ ಇಲ್ಲ. ಒಬ್ಬ ಮೋಹನ್ ಅನ್ನೋರ್ಗೆ ಮದುವೆ ಇದೆ, ಏನ್ಗೇನು ಮಿಸ್ಸಸ್ ಕೂಡ ಎಂಟು ತಿಂಗಳು ಗರ್ಭಿಣಿ. ಇಂಥ ಟೈಮಲ್ಲಿ ಅವ್ರು ಕಳ್ಕೊಂಡಿರೋರು ಮನೆಗೆ ಹೆಂಗೆ ಸುಧಾರಿಸ್ಕೊಬೇಕು? ಮನೆಗೇನ ಮುಖ್ಯವಾಗಿ ಊರಲ್ಲಿ ಯಾರಿಗೂ ಸುಧಾರಿಸ್ಕೊಳಕ್ಕೆ ಆಗದೆ ಇರೋಂಥದ್ದು ಇದು. ಇದು ತುಂಬಾ ಇದು ಹುಡುಗರೆಲ್ಲ ಅವರು ಅವ್ರವ್ರ ಬಿಸ್ನೆಸ್ ಮಾಡ್ತಿದ್ರು, ಬಂಡೆ ಕೆಲಸ ಮಾಡ್ಕೊಂಡು ಅವ್ರೆಲ್ಲ ಪಾಸಿಂಗ್ ಮಾಡ್ತಿದ್ರು.
ಸರ್, ಇವ್ರು ಏನು ಕೆಲಸ ಮಾಡ್ತಾರೆ? ಸಾಗರ್ ಕಾಲೇಜ್ ಹೋಗ್ತಾ ಇದ್ದೆ.
ಸಾಗರ್ ಇನ್ನೂ ಹುಡುಗ ಓದೋ ಹುಡುಗ ಸಾಗರ್ ಇನ್ನೂ ಕಾಲೇಜಿಗೆ ಓದ್ತಿದ್ದ. ಈ ಥರ ಹುಡುಗನ ಕರ್ಕೊಳ್ಳೋದೆಲ್ಲ ಒಂದು ಕಡೆ ಯಾರ ತಪ್ಪು ಸರಿ ಅನ್ನೋದಕ್ಕೆ ಒಂದು ಕಡೆ ಇದಾಗಿದೆ. ಏನೋ ಒಟ್ಟಿನಲ್ಲಿ ನಾವು ಕಲ್.